ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು ಶುಭ ಕೋರುವವರು ಕೆಪಿಸಿಸಿ ಅಸಂಘಟಿತ ವಿಭಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಕುಮಾರ್ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ನೂತನ ಲೋಕಸಭಾ ಚುನಾವಣೆ ಕರ್ನಾಟಕದ ಗೆಲುವು ಸಾಧಿಸಿದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಅಭಿನಂದಿಸಿದರು.
ಹಸಿರೇ ಉಸಿರು, ಪರಿಸರ ಇಲ್ಲದೆ ನಾವಿಲ್ಲ, ನಾವಿರ್ತೀವಿ ಪರಿಸರ ಇದ್ರೆ ಮಾತ್ರ. ಹಾಗೇನೆ ಇವತ್ತು ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯ ಕೋರ್ತೀನಿ.
ಬಿದ್ದಿದೆ. ಇವತ್ತು ಕಾಂಗ್ರೆಸ್ ಮುಖಂಡರಾಗಿ ಏನು ಹೇಳ್ತೀರಾ ಸರ್?
ಇದು ಎಕ್ಸ್ಪೆಕ್ಟೆಡ್ ಫಲಿತಾಂಶ. ಇನ್ನೂ ಒಂದು 15ರಿಂದ 20 ಸೀಟು ನಾವು ಎಕ್ಸ್ಪೆಕ್ಟ್ ಮಾಡಿದ್ದು, ಬಟ್ ಅದೆಲ್ಲ ಒಂದು ಕಡೆ ಹಿನ್ನಡೆ ಆಗಿದೆ ಅಂತ ಭಾವಿಸ್ತೀನಿ. ಇದು ಉತ್ತಮ ಫಲಿತಾಂಶ ಅಂತ ನಾನು ಭಾವಿಸ್ತೀನಿ.
ಸರ್, ನಾಲ್ಕು ಸೀಟು ಹೆಚ್ಚುಗಳು ಗೆಲ್ಲುತ್ತೇವೆ ಅಂದ್ಬಿಟ್ಟು ಬಿಜೆಪಿ ಬೊಬ್ಬೆ ಹೊಡಿತಾ ಇದೆ. ಇವತ್ತು ಏನಾಗಿದೆ ಸರ್ ದೇಶದಲ್ಲಿ ಅವ್ರ ಸ್ಥಿತಿ?
ಅವರ ಸ್ಥಿತಿ ಇವತ್ತು ಜನಸಾಮಾನ್ಯರು ತಿಳಿಸಿದ್ದಾರೆ ಅವ್ರಿಗೆ, ನಿಮ್ಮ ನಿಮ್ಮ ಪೊಸಿಷನ್ ಏನು ಅಂತೇಳಿ ತಿಳಿಸಿದ್ದಾರೆ. ಸ್ವತಃ ಅಯೋಧ್ಯೆಯಲ್ಲೇ ಸೋತಿದ್ದಾರೆ. ರಾಮ ಮಂದಿರ ಎಲ್ಲಿ ಕಟ್ಟಿದ್ರು ಅಲ್ಲೇ ರಾಮ ಅವ್ರನ್ನ ಎಂಟ್ರಿ ಕೊಡಲಿಲ್ಲ. ಹಿಂಗಾಗಿದೆ ಈ ಪರಿಸ್ಥಿತಿ, ಗೊತ್ತಾಗಿದೆ ಅವ್ರಿಗೆ ವಾಸ್ತವತೆ.
ಜನರ ತೀರ್ಪು ತಲೆ ಬಾಗ್ತಿಲ್ಲ ಸರ್ ನೀವು.
ಅದು ನೋಡಿ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ನಡೆಸುವುದೇ ಸರ್ಕಾರ, ಪ್ರಜಾಪ್ರಭುತ್ವ. ಪ್ರಜೆಗಳ ತೀರ್ಪು ಯಾವತ್ತೂ ನಾವು ಒಪ್ಕೋಬೇಕು, ಎಲ್ಲರೂ ಒಪ್ಕೋಬೇಕು.
ಸಮೀಕ್ಷೆಗಳೆಲ್ಲ NDA ಕಡೆನೇ ಇತ್ತು, 400, 350. ಇವತ್ತು ಸಮೀಕ್ಷೆ ನೋಡಿ ಏನು ಹೇಳ್ತೀರಾ ಸರ್ ನೀವು?
ಇಲ್ಲ, ನಮ್ಮ ನಾಯಕರಾದ ರಾಹುಲ್ ಜಿ ಅವರು ಹೇಳಿದ್ರು, ಇದು ಫ್ಯಾಂಟಸಿ, ಮೋದಿ ಫ್ಯಾಂಟಸಿ ಸಮೀಕ್ಷೆ ಅಂತೇಳಿ. ಅದು ಪ್ರೂವ್ ಆಗಿದೆ. ಮಾತೊಂದೇ ಉಳಿದಿರೋದು ಈಗ. ಈಗ ಅವ್ರು ಯಾರ ಮುಖ ಹೊತ್ಕೊಂಡು ಮೋದಿ ಮೋದಿ ಅಂತ ಹೇಳಿ ಎಲೆಕ್ಷನ್ಗೆ ಹೋಗಿದ್ರು, ಇವತ್ತ ಆ ಮುಖಕ್ಕೆ ಎಲ್ಲಿ ವ್ಯಾಲ್ಯೂ ಕೊಟ್ಟಿದ್ದಾರೆ? ಬೆಲೆನೇ ಕೊಟ್ಟಿಲ್ಲ ಜನಗಳು. ಸೊ ಈಗ ಅವ್ರಿಗೊಂದೇ ಅದು ಹತಾಶೆ ಆಗಿ ಈ ತರ ಎಲ್ಲ ಟೀಕೆ ಮಾಡ್ಕೊಂಡು ಓಡ್ತಾ ಇದ್ದಾರೆ. ಅವರೆಲ್ಲ ಹಿರಿಯ ನಾಯಕರಿದ್ದಾರೆ, ಅರ್ಥ ಮಾಡ್ಕೋಬೇಕಷ್ಟೆ.
ಆದರೆ ನಾನೇನು ಹೇಳ್ತೀನಿ,
ಕೊನೆಯ ಬಾರಿ DK Suresh ಸಾಹೇಬರು ಒಂದೇ ಒಂದು ಸೀಟ್ ಗೆದ್ದಿತ್ತು ಆ ಬೆಂಗಳೂರು ಗ್ರಾಮಾಂತರ. ಈ ಬಾರಿ ಅದನ್ನು ಕಳ್ಕೊಂಡಿದ್ದೀವಿ ಅನ್ನೋ ನೋವು ಬಿಟ್ಟರೆ ಕಾಂಗ್ರೆಸ್ದು ಒಳ್ಳೆ ಅಚೀವ್ಮೆಂಟ್ ಅಂತ ನಾನು.